ಡಿಜೆ ಹಳ್ಳಿ ಕೆಜೆ ಹಳ್ಳಿ ಮಾದರಿಯಲ್ಲೇ ಮೈಸೂರಲ್ಲಿ ಈಗ ಒಂದು ಗಲಭೆಯಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎತ್ತ ಎತ್ತ ಸಾಗುತ್ತಿದೆ ಸಾಂಸ್ಕೃತಿಕ ನಗರಿ ಮೈಸೂರು. ಡಿಜೆ ಹಳ್ಳಿ ಕೆಜೆ ಹಳ್ಳಿ ಮಾದರಿಯಲ್ಲಿ ಮೈಸೂರಲ್ಲಿ ಗಲಭೆಯಾಗಿರುವಂಥದ್ದು. ಒಂದು ಪೋಸ್ಟರ್ ಹೊತ್ತಿಸಿದ ಕಿಡಿ ಅಕ್ಷರಶಃ ರಣರಂಗವಾಗಿರುವಂಥದ್ದು. ಬೆಂಗಳೂರು, ಮಂಡ್ಯ ಬಳಿಕ ಈಗ ಮೈಸೂರಿನಲ್ಲೂ ಕಲ್ಲು ತೂರಾಟಗಳು ಶುರುವಾಗಿವೆ. ಪೊಲೀಸ್ ಠಾಣೆಯ ಮೇಲೆಯೇ ಕಿಡಿಗೇಡಿಗಳು ಕಲ್ಲನ್ನ ತೂರಿರುವಂಥದ್ದು. ಅನ್ಯ ಕೋಮುಗಳ ನಡುವೆ ಪೋಸ್ಟರ್ ಗಲಾಟೆ ತಾರಕಕ್ಕೇರಿರುವಂಥದ್ದು. ಎಸ್ ಮೈಸೂರಿನ ಉದಯಗಿರಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಅವಹೇಳನಕಾರಿ ಪೋಸ್ಟ್ ಹಾಕಿದವನ ಬಂಧನವಾಗಿದೆ. ಮುಸ್ಲಿಂ ಸಮುದಾಯದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಅನ್ನ ಹಾಕಲಾಗಿತ್ತು. ಇನ್ನು ತ್ರೀ ಇಡಿಯಟ್ಸ್ ಶೀರ್ಷಿಕೆಯನ್ನ ನೀಡಿ ಅವಹೇಳನಕಾರಿ ಪೋಸ್ಟ್ ಅನ್ನ ಹಾಕಲಾಗಿತ್ತು. ಘಟನಾ ಸಂಬಂಧ ಕಲ್ಯಾಣಗಿರಿಯ ಮೂವತ್ತೆರಡು ವರ್ಷದ ಸುರೇಶ್ನನ್ನ ಈಗ ಬಂಧನ ಮಾಡಲಾಗಿದೆ. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಎಸ್ ಕಲ್ಲು ತೂರಿದ ಕಿಡಿಗೇಡಿಗಳಿಗಾಗಿ ಈಗ ಪೊಲೀಸರು ಬಲೆಯನ್ನ ಬೀಸಿರುವಂಥದ್ದು. ಎತ್ತ ಎತ್ತ ಸಾಗುತ್ತಾ ಇದೆ ಮೈಸೂರು ಸಾಂಸ್ಕೃತಿಕ ನಗರಿ ಮೈಸೂರು. ಡಿಜೆ ಹಳ್ಳಿ ಕೆಜೆ ಹಳ್ಳಿಯ ಮಾದರಿಯಲ್ಲೇ ಈಗ ಮೈಸೂರಲ್ಲಿ ಕೂಡ ಒಂದು ಗಲಭೆಯಾಗಿರುವಂಥದ್ದು. ಒಂದು ಪೋಸ್ಟರ್ ಹೊತ್ತಿಸಿದ ಕಿಡಿ ಈಗ ಅಕ್ಷರಶಃ ರಣರಂಗವಾಗಿರುವಂಥದ್ದು. ಬೆಂಗಳೂರು, ಮಂಡ್ಯ ಬಳಿಕ ಈಗ ಮೈಸೂರಿನಲ್ಲೂ ಕೂಡ ಕಲ್ಲು ತೂರಾಟವಾಗಿದೆ. ಪೊಲೀಸ್ ಠಾಣೆಯ ಮೇಲೆಯೇ ಕಿಡಿಗೇಡಿಗಳು ಕಲ್ಲನ್ನ ತೂರಿದ್ದಾರೆ. ಅನ್ಯ ಕೋಮುಗಳ ನಡುವೆ ಈ ಒಂದು ಪೋಸ್ಟ್ ಗಲಾಟೆ ತಾರಕಕ್ಕೇರಿರುವಂಥದ್ದು. ಮೈಸೂರಿನ ಉದಯಗಿರಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಅವಹೇಳನಕಾರಿ ಪೋಸ್ಟ್ ಹಾಕಿದವನ್ನ ಹಾಕಿದವನನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಮುಸ್ಲಿಂ ಸಮುದಾಯದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಅನ್ನ ಹಾಕಲಾಗಿತ್ತು. ತ್ರೀ ಇಡಿಯಟ್ಸ್ ಶೀರ್ಷಿಕೆಯನ್ನ ನೀಡಿ ಅವಹೇಳನಕಾರಿ ಪೋಸ್ಟ್ ಅನ್ನ ಹಾಕಿರುವ ಹಾಕಿರಲ ಹಾಕಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಎರಡು ಜನಾಂಗಗಳ ನಡುವೆ ಕಲ್ಲು ತೂರಾಟ ನಡೆದಿರುವಂತದ್ದು. ಇನ್ನು ಘಟನಾ ಸಂಬಂಧ ಕಲ್ಯಾಣಗಿರಿಯ ಸುರೇಶ್ ಸುರೇಶ್ನನ್ನ ಬಂಧನ ಮಾಡಲಾಗಿದೆ. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಲ್ಲು ತೂರಿದ ಕಿಡಿಗೇಡಿಗಳಿಗಾಗಿ ಈಗ ಪೊಲೀಸರು ಬಲೆಯನ್ನ ಬೀಸಿದ್ದಾರೆ. ಎತ್ತ ಎತ್ತ ಸಾಗುತ್ತಿದೆ ಸಾಂಸ್ಕೃತಿಕ ನಗರಿ ಮೈಸೂರು. ಡಿಜೆ ಹಳ್ಳಿ ಕೆಜೆ ಹಳ್ಳಿಯ ಮಾದರಿಯಲ್ಲಿ ಮೈಸೂರಲ್ಲಿ ಗಲಭೆ ಶುರುವಾಗಿದೆ. ಒಂದು ಪೋಸ್ಟ್ ಹೊತ್ತಿಸಿದ ಕಿಡಿಯಿಂದ ಒಂದು ರೀತಿಯ ಅಕ್ಷರಶಃ ರಣರಂಗವಾಗಿರುವಂಥದ್ದು.
ಬೆಂಗಳೂರು, ಮಂಡ್ಯ ಬಳಿಕ ಈಗ ಮೈಸೂರಿನಲ್ಲೂ ಕೂಡ ಕಲ್ಲು ತೂರಾಟ ಶುರುವಾಗಿದೆ. ಉದಯಗಿರಿ ಪೊಲೀಸ್ ಠಾಣೆಯ ಮೇಲೆ ಕಿಡಿಗೇಡಿಗಳು ಕಲ್ಲನ್ನ ತೂರಿದ್ದಾರೆ. ಅನ್ಯ ಕೋಮುಗಳ ನಡುವೆ ಈ ಒಂದು ಪೋಸ್ಟ್ ಗಲಾಟೆ ತಾರಕಕ್ಕೇರಿರುವಂತದ್ದು. ಮೈಸೂರಿನ ಉದಯಗಿರಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಅವಹೇಳನಕಾರಿ ಪೋಸ್ಟ್ ಹಾಕಿದವನನ್ನ ಈಗಾಗಲೇ ಪೊಲೀಸರು ಬಂಧಿಸಿರುವಂತದ್ದು.
एक जने को बहुत खराब गैस की गोली लग को बेहोश हो गए, बहुत ही खराब सीरियस गैस फायरिंग में पेट को मार पड़ को बेहोश हो को है एक भाई। ए निकलो निकलो इनो निकलो गली में निकलो। उसके वास्ते जब तक उसे सज़ा नहीं मिलती, कानून में कड़ी से कड़ी सज़ा नहीं मिलती।
ಎಸ್, ಡಿಜೆ ಹಳ್ಳಿ ಕೆಜೆ ಹಳ್ಳಿ ಮಾದರಿಯಲ್ಲೇ ಈಗ ಮೈಸೂರಲ್ಲಿ ಗಲಭೆಯಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನದಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಹೋರಾಟಗಾರರಾದಂತಹ ಡಿ ಪಿ ಕೆ ಪರಮೇಶ್ ಅವರು ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಪರಮೇಶ್ ಅವರೇ, ನೋಡ್ತಾ ಇದ್ವಿ ಈಗ ಒಂದ್ ರೀತಿಯಲ್ಲಿ ಡಿಜೆ ಹಳ್ಳಿ ಕೆಜೆ ಹಳ್ಳಿ ಮಾದರಿಯಲ್ಲೇ ಮೈಸೂರಲ್ಲಿ ಗಲಭೆಯಾಗಿರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಮೊದಲನೇದಾಗಿ ಕರ್ನಾಟಕದ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಸರ್. ತಪ್ಪು ಯಾರೇ ಮಾಡ್ಲಿ, ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ?
ಹೌದು.
ಸರ್ವತೋಮುಖವಾಗಿ ಕಾನೂನು ಅಭಿವೃದ್ಧಿ ಮಾಡೋ, ಕಾನೂನು ಬಗ್ಗೆ ಸಂವಿಧಾನದ ಬಗ್ಗೆ ಮಾತಾ ಮಾತಾಡುವಂತ ಗೃಹ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಮತ್ತೆ ಉಪ ಮುಖ್ಯಮಂತ್ರಿಗಳಾಗಿರ್ಬೋದು, ಸರ್ವೋತ್ತಮ ಸರ್ವತೋಮುಖವಾಗಿ ಅವ್ರು ಆಡಳಿತ ಮಾಡ್ತಾ ಇರ್ಬೇಕಾದ್ರೆ ತಪ್ಪು ಯಾರೇ ಮಾಡಿದ್ರು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಾಗಿರ್ತಕ್ಕಂಥದ್ದು ಕಾನೂನು ಸುವ್ಯವಸ್ಥೆಯ ಜವಾಬ್ದಾರಿ.
ಹೌದು.
ಆದ್ರೆ ಇವತ್ತು ಒಂದು ಏನು ಒಂದು ಸಮಾಜ ವಿರೋಧಿಗೆ ಹೇಳಿಕೆ ಆಗಿರ್ಬೋದು, ಯಾವುದೋ ಒಂದು ಭಿತ್ತಿ ಪತ್ರ ಪ್ರಚಾರ ಮಾಡೋದಾಗಿರ್ಬೋದು, ಅದನ್ನ ನಾವು ಖಂಡಿಸ್ತೇವೆ. ಆದ್ರೆ ಈ ಪೊಲೀಸ್ ಮೇಲೆನೆ ದೌರ್ಜನ್ಯ ಮಾಡಿ ಪೊಲೀಸ್ ಜೀಪ್ಗಳು ಹೊಡೆದು ಪೊಲೀಸರಿಗೆ ಹಲ್ಲೆ ಆಗಿದೆಯಲ್ಲ, ಇದು ಅಕ್ಷಮ್ಯ ಅಪರಾಧ. ಯಾಕಂದ್ರೆ ಕಾನೂನು ಎಲ್ಲರಿಗೂ ಒಂದೇ, ಕಾನೂನು ಕಾನೂನು ರೀತಿ ಹೋರಾಟ ಮಾಡೋಣ.
ಹೌದು.
ಇವತ್ ನಾ ಇವತ್ ನಾನ್ ತಪ್ಪು ಮಾಡಿದ್ರಿ ಅಂದ್ಬಿಟ್ಟು ನೀವು ತಪ್ಪು ಮಾಡಿದ್ರೆ ಸಂವಿಧಾನ ವಿರೋಧಿ ಕೆಲಸ ಅದು.
ಹೌದು.
ಈಗ ನೀವು ತಪ್ಪು ಮಾಡಿದ್ರೆ ಅಂದ್ರೆ ನಾನ್ ಕಾನೂನು ಹೋರಾಟ ಮಾಡ್ಬೇಕಾಗತ್ತೆ. ಕಾನೂನು ರಾಜ್ಯದಲ್ಲಿ ಕಾನೂನು ಇದೆ, ಸಂವಿಧಾನ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಗಲು ರಾತ್ರಿ ನಿದ್ದೆ ಇಲ್ಲದೆ ಕಾನೂನು ಸಂವಿಧಾನ ತಂದಿದ್ದಾರೆ. ಅದಕ್ಕೆ ನಾವು ಜೀವ ತುಂಬಾ ರೀತಿಯಲ್ಲಿ ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕು.
ಹೌದು.
ನಿನ್ನೆ ನಡೆದಂತ ಘಟನೆಗೆ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ನಾವು ಖಂಡಿಸ್ತೇವೆ ಸರ್.
ಅಂದ್ರೆ ಯಾವ ಕಾರಣಕ್ಕೋಸ್ಕರ ಈ ರೀತಿ ಆಗಿರುವಂತದ್ದು? ಅದರ ಆ ಪೋಸ್ಟ್ ಅಲ್ಲಿ ಏನಿತ್ತು?
ಅದು ಪೋಸ್ಟ್ ಅಲ್ಲಿ ಇನ್ನು ಯಾವ ಮಾಧ್ಯಮದಲ್ಲಿ, ನಾನು ಸುಮಾರು ಮಾಧ್ಯಮಗಳಲ್ಲಿ ನೋಡಿದೆ, ಅದನ್ನ ಬಿತ್ತಾರ ಮಾಡ್ತಾ ಇಲ್ಲ, ಏನ್ ಮಾಡಿದಾರೆ ಅಂತ. ಆಮೇಲೆ ಅವ್ರು ಮಾಡಿದ್ರು, ಈಗ ಅವ್ರನ್ನ ಆಲ್ರೆಡಿ ಬಂಧಿಸಿದ್ದಾರೆ. ಆ ರೀತಿ ಏನಾರು ಮಾಡಿದಾಗ ಕಾನೂನಿದೆ, ಕಾನೂನು ಹೋರಾಟ ಮಾಡ್ಬೇಕು. ಸಾರ್ವಜನಿಕರಿಗೆ, ಪಬ್ಲಿಕ್ಗೆ, ಪೊಲೀಸರಿಗೆ, ಸರ್ಕಾರಿ ವಸ್ತುಗಳನ್ನ ನಾಶ ಮಾಡೋದಿದೆಯಲ್ಲ, ಇದು ಎಲ್ಲಕ್ಕಿಂತ ದುರಂತವಾದಂತ ಘಟನೆಗಳಿವು.
ಹೌದು.
ಸರ್ಕಾರಿ ವಸ್ತುಗಳನ್ನ ಪೊಲೀಸರು ನಮ್ಮ ರಕ್ಷಣೆಗೆ ಇರೋದು.
ಹೌದು.
ಪೊಲೀಸರ ರಕ್ಷಣೆ ನಮಗ್ ರಕ್ಷಣೆ ಕೊಡ್ಲಿಲ್ಲ ಅಂದ್ರೆ ಅವ್ರ ಮೇಲೆ ನಾವು ಕಾನೂನು ದೊಡ್ಡ ಮಟ್ಟದಲ್ಲಿ ಇನ್ನು ಹೋರಾಟ ಮಾಡೋಣ. ಆದ್ರೆ ಪೊಲೀಸರ ಮೇಲೆ, ಆರಕ್ಷಕರ ಮೇಲೆ ಕಲ್ಲು ಹೊಡೆಯೋದು, ಕಲ್ ತೂರಾಟ ಮಾಡೋದು, ಸರ್ಕಾರಿ ವಸ್ತುಗಳನ್ನ ಗಜಂಗೊಳಿಸೋದು, ಸಾರ್ವಜನಿಕರಿಗೆ ಓಡಾಡಕ್ಕೆ ತೊಂದರೆ ಕೊಡೋದು, ಇವೆಲ್ಲ ಬಹಳ ನೋಡಿ. ಏಳೆಂಟು ಜನ ಪೊಲೀಸ್ನವ್ರಿಗೆ ನೋವ, ಸಣ್ಣ ಪುಟ್ಟ ಗಾಯಗಳಾಗಿದೆ ಅಂತಾರೆ, ಒಬ್ಬರಿಗೆ ಗಂಭೀರವಾಗಿ ಗಾಯಗಳಾಗಿದೆ ಅಂತಾರೆ.
ಓಕೆ.
ಇದನ್ನು ಪೊಲೀಸರು ಬಹಳ ಗಂಭೀರವಾಗಿ ಮುಂದಿನ ದಿನಗಳಲ್ಲಿ ಪರಿಗಣಿಸ್ಬೇಕಾಗತ್ತೆ. ಇದು ಪೊಲೀಸರು ವೈಫಲ್ಯತೆಗೆ ಇವತ್ತು ಅವ್ರು ಏಟ್ ಬಿದ್ದಿರೋದು ಅವ್ರಿಗೆ. ಪೊಲೀಸರು ಕರೆಕ್ಟ್ ಆಗಿ ಕಠಿಣ ಕಠಿಣವಾಗಿ ರಾಜಕಾರಣಿಗಳು ಗುಲಾಮರಾಗದೆ ಸಂವಿಧಾನಬದ್ಧವಾಗಿ ಕಾನೂನಾತ್ಮಕವಾಗಿ ಏನ್ ಬೈಲ ಏನ್ ಹೇಳ್ತಾರೆ, ಕಾನೂನು ಏನ್ ಹೇಳ್ತಾರೆ ಅದ್ರ ಅಡಿಲಿ ಅವರು ಒಂದು ಹದ್ಬಸ್ತಾಗಿ ಠಾಣೆಯ ಪೊಲೀಸರು ಬಂದೋಬಸ್ತಾಗಿ ಇದ್ದಿದ್ರೆ ಇವತ್ತು ಈ ಘಟನೆ ಆಗ್ತಿರ್ಲಿಲ್ಲ ಅಂತ ನಾವು ಒಂದ್ ಕಡೆ ಆಕ್ರೋಶ ಹೊರ ಹೊರ ಹಾಕ್ತೇವೆ.
ಎಸ್, ಹೌದು. ಎಸ್, ಈಗ ಒಂದು ಕಡೆ ನೋಡೋದಾದ್ರೆ ಸರ್,
ಬಹಳ ನೋ ಬಹಳ ನೋವಾಗುತ್ತೆ ಸರ್. ಯಾರೋ ಒಬ್ಬ ಅಧಿಕಾರಿ ಮಾಡೋ ಅವಿವೇಕಿ ಕೆಲ್ಸಕ್ಕೆ, ಯಾರೋ ಒಬ್ಬ ಸಾರ್ವಜನಿಕ ಮಾಡುವಂತ ಅವಿವೇಕಿ ಕೆಲ್ಸಕ್ಕೆ ಸಮಾಜ ಸಮಾಜಗಳ ನಡುವೆ ಬೆಂಕಿ ಹಚ್ಚೋದಿದೆಯಲ್ಲ, ಇದು ಸಂವಿಧಾನ ವಿರೋಧಿ ಕೆಲಸ. ನಮ್ಮ ಮಕ್ಕಳಿಗೆ ನಾವೇ ಶತ್ರುಗಳಾಗುವಂತ ಕೆಲಸ. ಮುಂದಿನ ನನ್ನ ಮಕ್ಕಳಿಗೆ ನಾವೇ ಆ ದಾರಿ ತೋರಿಸ್ತಾ ಇದೀವಿ. ಈ ಸಾವು ಹೋಗಪ್ಪ, ಈ ಅನ್ಯಾಯಕ್ಕೆ ಹೋಗಪ್ಪ, ಅಕ್ರಮಗಳು ಮಾಡಪ್ಪ ಅನ್ನೋ ದಾರಿ ತೋರ್ಸೋಂಗಾಯ್ತು ಇವೆಲ್ಲ.
ಹ್ಮ್ ಹೌದು.
ಯಾರೇ ಆಗ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕು, ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಕಾನೂನು ಚಲಾಯಿಸ್ಬೇಕು ಅಧಿಕಾರಿಗಳು.
ಹ್ಮ್
ಇವತ್ತು ಯಾರೋ ಒಬ್ಬ ಅವಿವೇಕಿ ಅಧಿಕಾರಿ ಮಾಡಿರೋ ಕೆಲ್ಸಕ್ಕೆ ಅಮಾಯಕ ಪೊಲೀಸರು ಹೇಳ್ತಿದ್ದಾರೆ.
ಹೌದು.
ಮೇಲ್ಪಟ್ಟ ಅಧಿಕಾರಿಗಳು ಯಾವ ರಾಜಕಾರಣಿಗಳು ಗುಲಾಮರಾಗದೆ ತನ್ನ ಕಟಿಬದ್ಧವಾಗಿ ಕೆಲಸ ಮಾಡ್ಬೇಕು.
ಹ್ಮ್
ಆ ರೀತಿ ನಮ್ಮ ಕರ್ನಾಟಕದ ಕಾನೂನು ಪೊಲೀಸ್ ಅಂದ್ರೆ ಎಷ್ಟೊಂದು ಹೆಸರು ಇತಿಹಾಸ ಇದೆ ಸರ್ ನಮ್ಮ ಪೊಲೀಸ್ಗೆ.
ಹ್ಮ್
ಅಂತ ಪೊಲೀಸ್ ಹೆಸರನ್ನ ಕೆಲವು ಪೊಲೀಸರು ಹಾಳು ಮಾಡ್ತಾ ಇದಾರೆ ಸರ್. ನಮಗ್ ನೋವಾಗ್ತಾ ಇದೆ ಸರ್. ಯಾರ ಪರ ಮಾತಾಡೋಣ, ಯಾರ ವಿರುದ್ಧ ಮಾತಾಡೋಣ, ಸರ್ಕಾರ ವಿರುದ್ಧ ಮಾತಾಡ್ಬೇಕಾ, ಜನರ ವಿರುದ್ಧ ಮಾತಾಡ್ಬೇಕಾ, ಯಾರ ಪರ ಮಾತಾಡ್ಬೇಕು? ನೋವಾಗ್ತಾ ಇದೆ ಸರ್ ನಮ್ಗೆ ಈ ಘಟನೆಗಳೆಲ್ಲ ನೋಡ್ತಾ ಇದ್ರೆ.
ಹ್ಮ್
ನಾನ್ ಮಾಡೋ ತಪ್ಪಿಗೆ ನನ್ ಮಕ್ಳು ಏನ್ ಸರ್ ಮಾಡಿದ್ರು, ನಾನ್ ಮಾಡೋ ತಪ್ಪಿಗೆ ನನ್ನ ಅಕ್ಕಪಕ್ಕ ಮನೆಯವ್ರ ಏನ್ ಸರ್ ಮಾಡಿದ್ರು?
ಹೌದು. ಹ್ಮ್
ಇವೆಲ್ಲ ನೋವು ಸರ್, ನೋವಿನ ಸಂಗತಿಗಳು. ಗೃಹ ಸಚಿವರು ವಿಫಲತೆ ಆಗಿ ವಿಫಲತೆ ಆಗಿದ್ದಾರೆ, ಸರ್ಕಾರನೇ ವಿಫಲತೆ ಆಗಿದೆ ಸರ್. ಟೋಟಲಿ ಸರ್ಕಾರ ಈ ಒಂದು ವರ್ಷ ಒಂದೂವರೆ ವರ್ಷದಿಂದ ನಡೀ ನಡೀತಿರ್ತಕ್ಕಂಥ ಘಟನೆಗಳು ನೋಡಿದ್ರೆ ಸರ್ಕಾರ ಜನ ಜನರ ಒಳಿತಿಗಾಗಿ ಇಲ್ಲ. ಅವ್ರು ಏನು ಚುನಾವಣೆಯಲ್ಲಿ ಹಣ ಅಕ್ರಮ ಎಸಗಿದ್ದಾರೆ, ಅದ್ರ ನೂರ್ ಪಟ್ಟು ಸಂಪಾದನೆ ಮಾಡಕ್ಕೆ ಜನರ ರಕ್ತ ಇರಕ್ ಬಂದವರಂತೆ ಜನಗಳಿಗೂ ಗೊತ್ತಾಯ್ತಾ ಇಲ್ಲ, ಅವರು ಬುದ್ಧಿ ಕಲಿತಾ ಇಲ್ಲ.
ಹ್ಮ್ ಹ್ಮ್
ಇವೆಲ್ಲ ಮೂಲ ಕಾರಣ ಇವತ್ತಿನ ರಾಜಕಾರಣಿ ಪಿತೂರಿಗೆ. ನೋವಾಗ್ತಾ ಇದೆ. ನಾವೇನ್ ಹೇಳ ನಾವೇನ್ ಹೇಳನೆ ನಾವೇನ್ ಹೇಳನೆ ಹೇಳಿ ನೋಡ್ತಾ ಇದ್ರೆ ಮೈ ರೋಮಾಂಚನವಾಗುತ್ತೆ, ಒಂಥರ ಮುಜುಗರ ಆಗುತ್ತೆ ಒಂದ್ ಕಡೆ. ಇಂತರ ಘಟನೆಗಳು ನಡೀಬಾರ್ದು ಸರ್.
ಅಲ್ಲ ಸರ್, ಈಗ ಮುಂಚೆ ಇದು ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಲಿ ಆಗಿತ್ತು.
ನಾವೆಲ್ಲ ಒಂದ್ ತಾಯಿ ಮಕ್ಳು, ನಾವೆಲ್ಲ ನಾವೆಲ್ಲ ಕನ್ನಡ ಅಂದ ಮಕ್ಳಾಗ್ ಬಾಳ್ಬೇಕು.
ಹ್ಮ್
ಇಂಥ ಕನ್ನಡ ಅಂದ ಮಕ್ಕಳಾಗ್ ಬಾಳ್ಬೇಕಾದಂತವ್ರು ಹಿಂಗೆ ರಕ್ತಪಾತ, ದುಂಬಿ, ರಾಜರೋಷವಾಗಿ ಹಿಂಗ್ ಓಡಾಡೋದು, ಪೊಲೀಸರ ಮೇಲೆ ಹಲ್ಲೆ ಮಾಡೋದು, ಪೊಲೀಸ್ ಸ್ಟೇಷನ್ಗಳು ಹೊಡೆಯೋದು, ಸರ್ಕಾರಿ ವಾಹನಗಳ ಗಜು ಮಾಡೋದು, ಇದು ದುರಂತ ಸರ್.
ಹ್ಮ್ ಹ್ಮ್ ಹೌದು.
ಇದು ಇವೆಲ್ಲ ದುರಂತ. ಇದನ್ನ ನಾವು ಖಂಡಿಸ್ತೇವೆ. ಪೊಲೀಸು ಇವತ್ತಿಂದಾದ್ರೂ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ. ಇಲ್ಲ ಅಷ್ಟು ದಮ್ಮು ತಾಕತ್ತು ಧೈರ್ಯ ಇಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ತೊಲಗಿ. ಇದನ್ನ ನಾವು ಪೊಲೀಸ್ ಇಲಾಖೆಗೂ ಹೇಳ್ತೀವಿ, ಸರ್ಕಾರಕ್ಕೂ ಹೇಳ್ತೀವಿ. ಜನರು ಇನ್ನು ಮುಂದೆ ಜಾತಿ ಅದು ಹುಚ್ಚು ಅಭಿಮಾನದಿಂದ, ಜಾತಿ ಅಭಿಮಾನದಿಂದ ನಮ್ಮ ನಮ್ಮ ಮಕ್ಳಿಗೆ ನಾವು ಕಂಟಕರಾಗಬಾರ್ದು, ನಮ್ಮ ಮನೆ ದೀಪಗಳನ್ನ ನಾವು ಆರಿಸ್ಕೋಬಾರ್ದು ಅಂತ ಜನಗಳಿಗೂ ನಾವು ಸಂದೇಶ ಕೊಡ್ತೇವೆ.
ಓಕೆ, ಎಸ್ ಎಸ್ ಧನ್ಯವಾದಗಳು ಪರಮೇಶ್ ಅವರೇ Edens News ಜೊತೆಗೆ ಮಾತನಾಡಿದಕ್ಕೆ. ಎಸ್, ನೋಡ್ತಾ ಇದ್ವಿ ಡಿಜೆ ಹಳ್ಳಿ ಹಾಗೆ ಕೆಜೆ ಹಳ್ಳಿ ಮಾದರಿಯಲ್ಲೇ ಈಗ ಮೈಸೂರಲ್ಲಿ ಗಲಭೆ ಆಗಿರುವಂತದ್ದು. ಒಂದು ಪೋಸ್ಟರ್ ಹೊತ್ತಿಸಿದ ಕಿಡಿ ಅಕ್ಷರಶಃ ರಣರಂಗವನ್ನೇ ಸೃಷ್ಟಿ ಮಾಡಿದೆ. ಬೆಂಗಳೂರು, ಮಂಡ್ಯ ಬಳಿಕ ಈಗ ಮೈಸೂರಿನಲ್ಲೂ ಕೂಡ ಕಲ್ಲು ತೂರಾಟವಾಗಿರುವಂತದ್ದು. ಪೊಲೀಸ್ ಠಾಣೆಯ ಮೇಲೆಯೇ ಕಲ್ಲನ್ನ ಕಿಡಿಗೇಡಿಗಳು ತೂರಿದ್ದಾರೆ. ಅನ್ಯ ಕೋಮುಗಳ ನಡುವೆ ಈ ಒಂದು ಪೋಸ್ಟ್ ಗಲಾಟೆ ತಾರಕಕ್ಕೇರಿರುವಂಥದ್ದು. ಮೈಸೂರಿನ ಉದಯಗಿರಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಅವಹೇಳನಕಾರಿ ಪೋಸ್ಟ್ ಹಾಕಿದವನ್ನ ಈಗಾಗಲೇ ಬಂಧನ ಮಾಡಲಾಗಿದೆ. ಇನ್ನು ಮುಸ್ಲಿಂ ಸಮುದಾಯದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ ಮಾಡಲಾಗಿತ್ತು. ತ್ರೀ ಈಡಿಯಟ್ಸ್ ಶೀರ್ಷಿಕೆಯನ್ನ ನೀಡಿ ಅವಹೇಳನಕಾರಿ ಪೋಸ್ಟ್ ಅನ್ನ ಮಾಡಲಾಗಿತ್ತು ಎಂಬುದಾಗಿ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಈ ಸಂಬಂಧ ಕಲ್ಯಾಣಗಿರಿಯ ಸುರೇಶ್ನನ್ನ ಬಂಧನ ಮಾಡಲಾಗಿದೆ. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು.
बहुत ही खराब सीरियस गैस फायरिंग में पेट को मार पड़ गो, बेहोश हो को है एक भाई। ए निकलो निकलो इनो निकलो, गली में निकलो।
एक जने को बहुत ख़राब गैस की गोली लग को बेहोश हो गए, बहुत ही ख़राब सीरियस गैस फायरिंग में पेट को मार पड़ को बेहोश हो को है एक भाई। ए निकलो निकलो इनो निकलो गली में निकलो।
ಎಸ್ ಡಿಜೆ ಹಳ್ಳಿ ಕೆಜೆ ಹಳ್ಳಿ ಮಾದರಿಯಲ್ಲೇ ಈಗ ಮೈಸೂರಲ್ಲಿ ಗಲಭೆಯಾಗಿರುವಂತದ್ದು. ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ಏನು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ.
ನೀವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಕನಸಿದ್ರೆ ಮಾತ್ರ ಸಾಲದು, ಅದನ್ನ ನನ್ಸ್ ಮಾಡೋ ಒಂದು ವೇದಿಕೆ ನಿಮ್ಗೆ ಗೊತ್ತಿರಬೇಕು. ತರ್ಟಿ ಡೇಸ್ ಇಂದ ಫಾರ್ಟಿ ಫೈವ್ ಡೇಸ್ ನಾವು ಕ್ರಾಶ್ ಕೋರ್ಸ್ ಅಂತ ನಾವು ಮಾಡ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಸ್ಟಡಿ ಅವರ್ಸ್ ಕೂಡ ಇರುತ್ತೆ, ಜೊತೆಗೆ ಡೌಟ್ ಕ್ಲಾರಿಫಿಕೇಶನ್ ಕೂಡ ಇರುತ್ತೆ. ನೀವು ಮೆರಿಟೋರಿಯಸ್ ಮಕ್ಕಳಾಗಿದ್ರೆ ನಮ್ಮ ಒಂದು ಸಂಸ್ಥೆಯಿಂದ ಫೀಸಸ್ ಅಲ್ಲಿ ರಿಯಾಯಿತಿ ಕೂಡ ಇರುತ್ತೆ. ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಲಿಮಿಟೆಡ್ ಸೀಟ್ ಇರೋದ್ರಿಂದ ಆದಷ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ನೀವು ಮಾಡ್ಕೋಬೇಕಾಗತ್ತೆ. Second P U C board exam ಆಗಿದ ತಕ್ಷಣ ಅಂದ್ರೆ ಮಾರ್ಚ್ ಇಂದ ನಮ್ಮ ಕ್ರಾಶ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸೆಲ್ ಅಕಾಡೆಮಿ ಸಂಸ್ಥೆ ಹದಿನೈದು ವರ್ಷದಿಂದ ಕರ್ನಾಟಕದಲ್ಲಿ ನೀಟ್ ಮತ್ತೆ ಸಿಇಟಿ ಕೋಚಿಂಗ್ ಕೊಡ್ತಾ ಬರ್ತಾ ಇದೀವಿ. ಹದಿನೈದು ವರ್ಷದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಹಾಗೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದೀವಿ. ನಾವು ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸ್ ನಾವು ಟೀಚ್ ಮಾಡಿಸಿ ಮಕ್ಕಳ ಒಂದು ಕನಸನ್ನು ನನಸು ಮಾಡೋ ಒಂದು ಏಕೈಕ ಸಂಸ್ಥೆಯಾಗಿ ನಾವು ಕರ್ನಾಟಕದಲ್ಲಿ ನಾವು ಹೆಮ್ಮೆಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದೇವೆ.